ಈಗಾಗಲೇ ಕಳೆದ ವರ್ಷದಾಗ ಈ ಸಲ ಸ್ವಲ್ಪ ಬದಲಾವಣೆ ಆಗಿದೆ. ಪ್ರತಿ ರೂಮ್ನಲ್ಲೂ CC ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ. ಲೈವ್ ಕಾಸ್ಟಿಂಗು ಪೂರ್ತಿ ಸ್ಟೇಟ್ ರಾಜ್ಯ ಮಟ್ಟದವರೆಗೂ ಹೋಗುತ್ತೆ. ಹಾಗಾಗಿ ಪರೀಕ್ಷಾ ನೀವು ಕೂತಿರ್ತಕ್ಕಂಥ ಸ್ಥಾನಗಳಲ್ಲೇ ನೀವು ಕೂತಿರ್ಬೇಕು. ಮತ್ತೆ ಪದೇ ಪದೇ ಆ ಕಡೆ ಈ ಕಡೆ ಓಡಾಡೋದಾಗಲಿ, ಎದ್ದ ಕಡೆ ಇದು ಮಾಡ್ತಕ್ಕಂಥದ್ದಾಗಲಿ, ಪಕ್ಕ ಪಕ್ಕ ಮಾತಾಡ್ತಕ್ಕಂಥದ್ದು ಇರಲ್ಲ. ಹಾಗಾಗಿ ಗಂಭೀರವಾಗಿ ಪರೀಕ್ಷೆಯನ್ನು ಕೂತ್ಕೊಂಡು ಮತ್ತೆ ನೀವು ಏನಿಗೆ ರೂಮ್ ಅಲರ್ಟ್ ಆಗಿದೆ, 1ರಿಂದ 8 ಇಲ್ಲೇ ಇದೆ. ಆ ಕಡೆಯಿಂದ 1 2 3 ಹಿಂಗೆ ಹಾಕಿದ್ದೀವಿ. 1 2 ರೂಮು 3 ಕೆಳಗಡೆ ಇದೆ. ಸೆಕೆಂಡ್ ಫ್ಲೋರಲ್ಲಿ 3ರಿಂದ ಸ್ಟಾರ್ಟ್ ಆಗಿ 8 ಲಾಸ್ಟ್ವರೆಗೂ ಬರುತ್ತೆ. ಇನ್ನು 9, 10, 11, 12 ಪ್ರಾಥಮಿಕ ಕಟ್ಟಡದಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಅದು ಅಷ್ಟೇ ಆ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ರೂಮ್ ನಂಬರ್ 9 ಅಲ್ಲಿಂದ ಸ್ಟಾರ್ಟ್ ಆಗಿ 9, 10, 11, 12 ಬರುತ್ತೆ. ಹಾಗಾಗಿ ನೀವೇನಿವತ್ತು ಫಸ್ಟ್ ದಿವಸ ಕೂರ್ತಿದ್ರಿ, ಚೆನ್ನಾಗಿ ನೋಡ್ಕೊಂಡು ಕೂತ್ಕೊಳ್ಳಿ ರೂಮನ್ನು. ಈಗಾಗಲೇ ನಿಮ್ಮ ಈ ಶಾಲೆ ಮುಖ್ಯ ಶಿಕ್ಷಕರು ತಿಳಿಸಿದ್ವಿ, ನೆನ್ನೆ ಕೊಟ್ಟಿದ್ವಿ. ಹಾಗಾಗಿ ಅದೇ ಇರುತ್ತೆ. ಮತ್ತೆ 6 ದಿವಸ ಅಲ್ಲೇ ಇರುತ್ತೆ, ಮತ್ತೆ ನಾಳೆ ಚೇಂಜ್ ಆಗಲ್ಲ, 6 ದಿವಸನೂ ಚೇಂಜ್ ಆಗಲ್ಲ. ನೀವೇನು ಇವತ್ತು ಕೂರ್ತೀರಿ ಅದೇ ಜಾಗ. ಹಾಗಾಗಿ ಫಸ್ಟು ನೀವು ಮಾಡ್ಬೇಕಾದ್ರೆ ಕೆಲಸ ಇಷ್ಟ ಮಕ್ಕಳೇ ಕೂತಿರೋದು ನಿಮ್ದು ಪ್ಲೇಸ್ ನೋಡ್ಕೊಳ್ಳಿ. ಮತ್ತು ಕೂತ್ ಮೇಲೆ ಅಷ್ಟೇ, ಎರಡನೇದು ನಿಮ್ಮ ಕೈಲೇ ಉತ್ತರ ಪತ್ರಿಕೆ ಕೊಡ್ತಾರೆ. ಉತ್ತರ ಪತ್ರಿಕೆ ಬರೆಯುವಾಗಲೇ ನಂದೇ ನೋಂದಣಿ ಸಂಖ್ಯೆ ಬರ್ದಿಲ್ಲ ಅಂತ ನೋಡ್ಕೊಳ್ಳಿ. ಯಾಕಂದ್ರೆ ನೀವೇನಾದ್ರು ಒಂದೊಂದು ಡಿಜಿಟಲ್ ಮಿಸ್ ಆಗ್ತಿದೆ ಎಲ್ಲಾರು ಅಷ್ಟೇ. ನಿಮ್ಗೆ ಎಲ್ಲಾರು ಅಷ್ಟೇ ಒಂದೊಂದು ಡಿಜಿಟಲ್ ಬೇಕಾದ್ರೆ 8 ಬಂದ್ರೆ 9 ಇರುತ್ತೆ, 10 ಇರುತ್ತೆ, ಹಿಂಗೆ ಇರುತ್ತೆ. ಒಂದೇ ಒಂದು ಡಿಜಿಟ್ ಮಿಸ್ ಆದ್ರೂ ನಿಮ್ಮ ಮಾರ್ಕ್ಸು ಪಕ್ಕದವ್ರಿಗೆ ಹೋಗ್ತವೆ, ಇಲ್ಲ ಅದು ಹಂಗೆ ರಿಸಲ್ಟನ್ನು ಹೆಲ್ಡ್ ಮಾಡ್ತಾರೆ. ನೀವು ಅವಾಗ ಏನಾಗುತ್ತೆ, ನಾನು ಬರ್ದಿದ್ದೆ ಕೊನೆಗೆ ಅಷ್ಟಕ್ಕೆ ಎಷ್ಟೋ ಜನ ಸುಸೈಡ್ ಮಾಡ್ಕೊಂಡ್ರೆ ಇದ್ದಾವೆ.
ಕೇಳಿಸ್ಕೊಳ್ಳಿ, ಈಗ ಮಾತಾಡ್ತೀರಲ್ಲಿ.
ಯಾಕಂದ್ರೆ ಪಕ್ಕದಲ್ಲಿ ಬರ್ದಿರ್ತಾರೆ, ಅವ್ನು ಬರ್ದಿರಲ್ಲ, ನಿಮ್ದು ಮಾರ್ಕ್ಸ್ ಅವ್ರಿಗೆ ಬರ್ದಿರ್ತೀರಿ. ನೀವು 100 ತೆಗೆದ್ರೆ ಏನಾಗಿರುತ್ತೆ, 25 ಬಂದಿರುತ್ತೆ. ಕೊನೆಗೆ ನೀವೇನು ಮಾಡ್ತೀರಿ, ಭಾವೋದ್ವೇಗಕ್ಕೆ ಹೋಗ್ಬಿಟ್ಟು ಸುಸೈಡ್ ಆಗಿರೋ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ಪರೀಕ್ಷೆ ಇದೇ ಅಲ್ಲ, ಪರೀಕ್ಷೆನೇ ಒಂದು ನಮ್ಮ ಜೀವನವನ್ನು ನಿರ್ಧರಿಸ್ತಕ್ಕಂಥ ಒಂದು ವಿಧಾನ ಅಲ್ಲ. ಹಾಗಾಗಿ ಮುಂದೆ ನೀವು ಬೇಕಾದಷ್ಟು ಪರೀಕ್ಷೆಗಳನ್ನ ಎದುರಿಸೋದಿದೆ. ಹಾಗಾಗಿ ಇದನ್ನು ಆತ್ಮವಿಶ್ವಾಸದಿಂದ ಬರೀರಿ. ಮತ್ತೊಮ್ಮೆ ಎಲ್ಲರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತಾ, ಯಾವುದೇ ರೀತಿ ಡಿಜಿಟಲ್ ವಾಚು, ಮೊಬೈಲ್ಸು, ಚೀಟಿ ಏನಾದ್ರು ಓದ್ಕೊಳ್ಳಿಕ್ಕೆ ಹೊರಟಾಗ ಇಟ್ಕೊಂಡ್ ಬಂದಿರ್ತೀರಿ, ಅವು ಚೆಕ್ ಮಾಡ್ಕೊಳ್ಳಿ. ಇದ್ರು ಅಲ್ಲೇ ರೂಮ್ ಇದರಲ್ಲಿ ಕೊಡಬೇಕಾಗುತ್ತೆ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡೆ ಕೂತ್ಕೊಳ್ಳಿ. ಮತ್ತೆ ನಮ್ಗೆ ಇಲ್ಲಿ ಕೊಡಲಿ ಅಬ್ಸರ್ವ್ ಬರ್ತಾ ಇರ್ತಾರೆ, ಅಬ್ಸರ್ವ್ ಬರ್ಬೋದು, ಯಾರು ಬರ್ಬೋದು, ನೀವು ಅವ್ರ ಗಮನ ಅವ್ರದ್ದು ಕಡೆ ತಿರುಗಿ ನೋಡತಕ್ಕಂಥದ್ದು ಏನು ಬೇಡ, ಎದಳೋದು ಬೇಡ, ಏನು ಬೇಡ. ಕೆಲವು ಸರಿ ಬಂದ ರೂಮಲ್ಲಿ ಎದ್ದೆದ್ದು ಯಾರು ಬಂದಾಗ ವಿಶ್ ಮಾಡಕ್ಕಂತ ಎದ್ದೇಳ್ತಿರ್ತೀರಿ, ಏನು ಎದ್ದೇಳೋದು ಬೇಡ, ನಿಮ್ಮ ಪಾಡಿಗೆ ನೀವು ಅಪೋಸಿಟ್ ಇರ್ತೀರಿ, ನೀವು ಇಲ್ಲಿಂದ ಬರ್ತಾರೆ, ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ಹೋಗ್ತಾ ಇರ್ತಾರೆ.